ರವಿ ಕಾಣದನ್ನ ಶಶಿಧರ್ ಶೆಟ್ಟರು ಕಾಣ್ತಾರೆ ಅನ್ನುವಂಥದ್ದು ಮತ್ತೊಂದ್ಸಲ ಪ್ರೂವ್ ಆಗಿದೆ. ಯಾಕೆಂತ ಹೇಳಿದ್ರೆ ಜನಾರ್ದನ ದೇವಸ್ಥಾನದಲ್ಲಿ ಇಂತಹ ಒಂದು ಐತಿಹ್ಯ ಇದೆ, ಈ ರೀತಿಯಾದಂತಹ ಒಂದು ದೃಶ್ಯ ಇದೆ ಅನ್ನುವಂಥದ್ದು ಅನೇಕ ಭಕ್ತರಿಗೆ ಗೊತ್ತಿರ್ಲಿಕ್ಕಿಲ್ಲ. ಏನ್ ಹೇಳ್ತೀರಿ, ಯಾವ ಹೇಗ್ ನೋಡಿದ್ರಿ ಇದನ್ನ?
ಇಲ್ಲಿ ನಾನು ಬರುವಾಗ vijayaragava padvetnaya ನನ್ನನ್ನು ಕರ್ಕೊಂಡು ಬಂದು ಇಲ್ಲಿ ನನಗೆ ತೋರಿಸಿದರು. ಇದು ಮೂರು ಶಿಲೆಗಳನ್ನು ಬೇರೆ ಬೇರೆ ಕಡೆದಂತ ತಂದ ಶಿಲೆಗಳಿಂದ ಇದು ಈ ದೇವಾಲಯ ನಿರ್ಮಾಣ ಆಗಿದೆ. ಅದು ಎಲ್ಲವನ್ನು ಜೋಡಿಸಿದಾಗ ಅದರಲ್ಲಿ ನಾಗನ ಉದ್ಭವ ಆಗಿದೆ. ಅದರಲ್ಲಿ ಶಿಲೆಯಲ್ಲಿ ಆ ಶಿಲೆ ನೋಡ್ಬೇಕಾದ್ರೆ ನೀವು ಅದಕ್ಕೆ ತೀರ್ಥವನ್ನು ಹಾಕಿದಾಗ ನೀವು ಅದನ್ನು ಪೂರ್ತಿಯಾಗಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಸೊ ಆ ರೀತಿಯಾಗಿ ಇಲ್ಲಿ ಮಹಾಶೇಷನ ನಿಮಗೆ ದರ್ಶನವನ್ನು ಆಗ್ತದೆ. ಇಲ್ಲಿ ಒಳಗಿರುವಂಥದ್ದು ಜನಾರ್ದನ ಸ್ವಾಮಿ ದೇವರು, ಎಡಗಡೆ ಬಲಗಡೆ ಇರುವಂಥದ್ದು ಮಂಜುಳೆ ಮಂಜುಳೇಶ ಅಂತ dharmasthala ದಲ್ಲಿ ಮಂಜುನಾಥ, ಇಲ್ಲಿ ಮಂಜುಳೇಶ ದೇವರು ಇಲ್ಲಿದ್ದಾರೆ. ಆ ನಾಗನ ಮುಖ ಕೂಡ ಈ ಈ ಮುಖವಾಗಿ ಈಶ್ವರ ದೇವರಿಗೆ ಪ್ರತೀಕವಾಗಿ ನಾಗನ ಎಡೆಯನ್ನು ನೀವು ನೋಡ್ಬೋದು. ಇದು ವರ್ಷದಿಂದ ವರ್ಷಕ್ಕೆ ಇದು ಉದ್ದ ಆಗ್ತದೆ ಅಂತೇಳಿ ತಾ ಇರು ಅರ್ಚಕವಂತವರು ಈಗ ತಾನು ಹೇಳಿದರು. ಸೊ ಅದರ ಮುಖಾಂತರ ಇನ್ನೂ ಅವರು ಹೆಚ್ಚಿಗೆ ಹೇಳಲಿಕ್ಕೆ ಅವರು ಬಯಸ್ತಾರೆ. ಅರ್ಚಕರನ್ನು ಮಾತಾಡಿಸ್ಬೇಕು ವಿನಂತಿಯನ್ನು ಮಾಡ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.